ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು ಐವತ್ತನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಕಷ್ಟ ಕಾಲದಲ್ಲಿ ನನಗೆ ಮೊರೆ ಇಡಿರಿ, ಬಿಡಿಸುವೆನು, ಆಗ ನನ್ನನ್ನು ಕೊಂಡಾಡುವಿರಿ ಅಂತೇಳಿ ವಚನ ಬರೆಯಲ್ಪಟ್ಟಿದೆ. ಪ್ರೀತಿಯುಳ್ಳ ದೇವಜನರೇ, ಕಷ್ಟಕಾಲ ಅನ್ನುವಂಥದ್ದು ಬರುವಂಥ ಸಮಯದಲ್ಲಿ ಅನೇಕ ವರ್ತಿ ನಾವೇನಾಗ್ತೇವೆ, ಬಾಧಿಸಲ್ಪಡ್ತೇವೆ. ಈ ಕಷ್ಟ ಕಾಲದಿಂದ ನಮ್ಮನ್ನು ಯಾರು ಬಿಡುಗಡೆ ಮಾಡ್ತಾರೆ, ಈ ಕಷ್ಟದಿಂದ ನನ್ನನ್ನು ಯಾರು ಬಿಡಿಸ್ತಾರೆ ಅಂತೇಳಿ ಅನೇಕ ವರ್ತಿ ನಾವೇನು ಮಾಡ್ತಿರ್ತೇವೆ, ಯೋಚನೆ ಮಾಡ್ತಾ ಇರ್ತೇವೆ. ಆದರೆ ಕರ್ತನ ವಾಕ್ಯ ಬರೆಯಲ್ಪಟ್ಟಿದೆ ಅಲ್ವಾ, ನಾನು ನಿಮ್ಮನ್ನು ಬಿಡಿಸ್ತೇನೆ ಅಂತೇಳಿ ದೇವರು ವಚನವನ್ನು ಕೊಟ್ಟಿದ್ದಾರೆ, ದೇವರು ನಮಗೆ ಮಾತನ್ನು ಕೊಟ್ಟಿದ್ದಾರೆ. ಇವತ್ತು ಅನೇಕ ವರ್ತಿ ನಾವು ಸಾಲಗಳಿಂದ ಬಾಧಿಸಲ್ಪಡ್ತಾ ಇರ್ತೇವೆ, ಆಮೇಲೆ ರೋಗದಿಂದ ಬಾಧಿಸಲ್ಪಡ್ತಾ ಇರ್ತೇವೆ, ಕಣ್ಣೀರಿನಿಂದ ಬಾಧಿಸಲ್ಪಡ್ತಾ ಇರ್ತೇವೆ, ಆಮೇಲೆ ಅನೇಕ ವಿಧವಾಗಿ ನಾವೇನಾಗಿರ್ತೇವೆ, ಬಾಧಿಸಲ್ಪಡ್ತಾ ಇರ್ತೇವೆ. ಇದರಿಂದ ನಮ್ಮನ್ನು ಯಾರು ಬಿಡುಗಡೆ ಮಾಡ್ತಾರೆ, ಇದರಿಂದ ನಮ್ಮನ್ನು ಯಾರು ಕಾಪಾಡ್ತಾರೆ ಅಂತೇಳಿ ಅನೇಕ ವಾರ್ತಿ ನಾವು ಯೋಚನೆ ಮಾಡ್ತಾ ಇರ್ತೇವೆ. ಆದರೆ ಕಷ್ಟ ಕಾಲದಲ್ಲಿ ನನಗೆ ಮೊರೆ ಇಡ್ರಿ, ನಾನು ಬಿಡಿಸ್ತೇನೆ ಅಂತೇಳಿ ದೇವ್ರ ಮಾತನ್ನ ಕೊಡ್ತಾರೆ. ಪ್ರೀತಿಯುಳ್ಳ ದೇವ ಜನರೇ, ಕಷ್ಟ ಅನ್ನುವಂಥದ್ದು ಬರುವಂಥ ಸಮಯದಲ್ಲಿ ನಾವು ದೇವರ ಸಮ್ಮುಖದಲ್ಲಿ ಕುಳಿತು ನಾವೇನ್ ಮಾಡ್ಬೇಕು, ಪ್ರಾರ್ಥಿಸಬೇಕು, ಬೇಡಿಕೊಳ್ಳಬೇಕು. ಕರ್ತನೆ, ಇದರಿಂದ ನನ್ನನ್ನು ಕಾಪಾಡು ಸ್ವಾಮಿ, ಇದರಿಂದ ನನ್ನನ್ನು ಬಿಡುಗಡೆ ಮಾಡು ಸ್ವಾಮಿ, ನನಗೆ ಆಗ್ತಿಲ್ಲ ದೇವ್ರೆ, ನನ್ನನ್ನು ಕಾಪಾಡೋರು ಯಾರೂ ಇಲ್ಲ ದೇವ್ರೆ ಅಂತೇಳಿ ನಾವು ಬೇಡುವಂಥ ಸಮಯದಲ್ಲಿ ಕರ್ತನು ಖಂಡಿತವಾಗಿಯೂ ನಮಗೆ ಹತ್ತಿರವಾಗಿಯೇ ಇದ್ದು ನಮ್ಮನ್ನು ಆತನು ಬಿಡುಗಡೆ ಮಾಡುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಪ್ರೀತಿಯುಳ್ಳ ದೇವ ಜನರೇ, ನಾವೇನ್ ಮಾಡ್ಬೇಕು, ದೇವರ ಸಮ್ಮುಖದಲ್ಲಿ ಕುಳಿತು ಪ್ರಾರ್ಥಿಸಬೇಕು. ಕರ್ತನೆ, ನನ್ನನ್ನು ಇದರಿಂದ ಬಿಡುಗಡೆ ಮಾಡು ದೇವ್ರೆ, ಕರ್ತನೆ ನನ್ನನ್ನು ಇದರಿಂದ ಬಿಡುಗಡೆ ಕಾಪಾಡು ದೇವ್ರೆ ಅಂತೇಳಿ ನಾವೇನ್ ಮಾಡ್ಬೇಕು, ಪ್ರಾರ್ಥಿಸಬೇಕು. ಸರಿ, ನಾವು ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ಸಮಯಕ್ಕಾಗಿ ನಾವು ನಿಮಗೆ ಸ್ತೋತ್ರ ಮಾಡ್ತೇವೆ ರಾಜ. ಕೀರ್ತನೆಗಳಲ್ಲಿ ನಿನ್ನ ವಚನ ಬರೆಯಲ್ಪಟ್ಟಿದೆಯಲ್ಲ ದೇವ್ರೆ, ಕಷ್ಟ ಕಾಲದಲ್ಲಿ ನನಗೆ ಮೊರೆ ಇಡಿರಿ, ನಾನು ನಿಮ್ಮನ್ನು ಬಿಡಿಸ್ತೇನೆ ಅಂತೆಲ್ಲ ಹೇಳಿದ್ಯಲ್ಲಪ್ಪ. ಅಪ್ಪ, ನಮಗೆ ಅನೇಕ ಕಷ್ಟಗಳು ನಮ್ಮ ವಿರೋಧವಾಗಿ ಹೋರಾಡಿಕೊಂಡಿದೆ ಸ್ವಾಮಿ, ಅನೇಕ ಸಾಲಗಳು ನಮ್ಮ ವಿರೋಧವಾಗಿ ಹೋರಾಡಿಕೊಂಡಿದೆ ಸ್ವಾಮಿ, ರೋಗಗಳಿಂದ ಕಷ್ಟಗಳಿಂದ ಒಳ ಒಳಪಟ್ಟಿದ್ದೇವಪ್ಪ. ಅಪ್ಪ, ಸಾಲಗಳು ಅನ್ನುವಂಥ ಕಷ್ಟಗಳಿಗೆ ಒಳಪಟ್ಟಿದ್ದೇವಪ್ಪ. ದಯವಿಟ್ಟು ನಮ್ಮನ್ನು ಕಾಪಾಡು ಕರ್ತನೆ, ಇದೆಲ್ಲದರಿಂದ ನಮ್ಮನ್ನು ಬಿಡುಗಡೆ ಮಾಡು ಕರ್ತನೆ. ಅಪ್ಪ, ನಮ್ಮಲ್ಲಿ ಒಂದು ಸಂತೋಷವನ್ನು ನೀನು ಉಂಟು ಮಾಡು ಸ್ವಾಮಿ. ಅಪ್ಪ, ಈ ವಿಡಿಯೋವನ್ನು ನೋಡ್ತಾ ಇರುವಂಥ ಎಲ್ಲ ಜನರಿಗಾಗಿ ಅಪ್ಪ ಕರ್ತನೆ ಪ್ರಾರ್ಥಿಸ್ತೇನೆ ದೇವ್ರೆ, ನೀನು ಅವರನ್ನು ಸಂಧಿಸು, ಅವರ ಅವರಲ್ಲಿರುವಂಥ ಎಲ್ಲ ವಿಧವಾದ ಎಲ್ಲ ಕಷ್ಟ ಬಾಧೆಗಳಿಂದ ನೀನು ಅವರನ್ನು ಬಿಡುಗಡೆ ಮಾಡು ಸ್ವಾಮಿ, ನೀನು ಅವರನ್ನು ಕಾಪಾಡು ಕರ್ತನೆ. ಅದಕ್ಕಾಗಿ ನಾನು ನಿಮಗೆ ಸ್ತೋತ್ರ ಮಾಡ್ತೇನೆ ರಾಜ. ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿ ಹೊಂದಿಕೊಂಡಿದ್ದೇನೆ ಸ್ವಾಮಿ, ಆಮೇನ್.